ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಿಮ್ಮ ಆರೋಗ್ಯದ ಕಡೆ ನಮ್ಮದೊಂದು ಗಮನ. ನಿಮಗೆ ಅನಾರೋಗ್ಯದ ಚಿಂತೆ ಕಾಡುತ್ತಿದೆಯಾ? ನೀವು ಮಲಬದ್ಧತೆ ಅಥವಾ ಪೈಲ್ಸ್ನಿಂದ ಬಳಲುತ್ತಿದ್ದೀರಾ? ನಿಮ್ಮ ದೇಹವನ್ನು ತಂಪಾಗಿಡಲು ಏನು ಮಾಡಬೇಕು? ನಿಮಗೆ ಜೀರ್ಣಕ್ರಿಯೆ, ಎಸಿಡಿಟಿ, ಸರಿಯಾದ ಹಸಿವು ಆಗದಿರುವುದು ಇವುಗಳ ತೊಂದರೆ ಇದೆಯಾ? ನಿಮಗೆ ಕರುಳು ಹಾಗೂ ರಕ್ತ ಸಂಬಂಧಿ ತೊಂದರೆಗಳು ಕಾಡುತ್ತಿವೆಯಾ? ಹಾಗಿದ್ದರೆ ತಕ್ಷಣ ನಿಮ್ಮ ದಿನನಿತ್ಯ ಸೇವಿಸುವ ಆಹಾರದಲ್ಲಿ ಜೋಳದಿಂದ ಮಾಡಿದ ಆಹಾರ ಪದಾರ್ಥಗಳನ್ನು ಸೇವಿಸಲು ಸ್ಟಾರ್ಟ್ ಮಾಡಿ. ದಿನನಿತ್ಯ ಜೋಳದ ಆಹಾರ ಸೇವಿಸುವುದರಿಂದ ನಿಮ್ಮ ಆರೋಗ್ಯ ಸುಧಾರಿಸಿ ದೇಹದಲ್ಲಿ ಶಕ್ತಿಯು ದೊರೆಯುತ್ತದೆ. ಜೋಳದಲ್ಲಿ ನಾರಿನಾಂಶ, ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಹೆಚ್ಚಾಗಿರುತ್ತದೆ. ಜೋಳದಿಂದ ರೊಟ್ಟಿ, ಗಂಜಿ, ಮುದ್ದೆ, ಉಪ್ಪಿಟ್ಟು, ದೋಸೆ ಹೀಗೆ ಹಲವಾರು ಆಹಾರ ಪದಾರ್ಥಗಳನ್ನು ತಯಾರಿಸಬಹುದಾಗಿದೆ. ಮರೆಯದಿರಿ, ನಮ್ಮೆಲ್ಲರ ಪ್ರಮುಖ ಆಹಾರ ಜೋಳ. ಹೆಚ್ಚು ಹೆಚ್ಚು ಜೋಳವನ್ನು ಬಳಸಿ ಆರೋಗ್ಯಕರ ಜೀವನ ಮಾಡಿ. ಜೋಳ ಬಳಸಿದರೆ ರೈತನನ್ನು ಬೆಳೆಸಿದ ಹಾಗೆ. ಜೋಳ ನಮ್ಮ ನಿಮ್ಮೆಲ್ಲರ ಜೀವಾಳ. ಧನ್ಯವಾದಗಳು.